ಉಡುಪಿ ಪಲಿಮಾರು ಮಠದ ಪೀಠಾಧ್ಯಕ್ಷ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು ಸಾವಿರಾರು ಭಕ್ತರಿಗೆ ತಪ್ತ ಮುದ್ರಾಧಾರಣೆ ಮಾಡಿದರು. ಮೈಸೂರು ಸರಸ್ವತಿಪುರಂನಲ್ಲಿರುವ ಶ್ರೀ ಕೃಷ್ಣಧಾಮದಲ್ಲಿ ಶ್ರೀ ಕೃಷ್ಣ ಮಿತ್ರ ಮಂಡಳಿ ಮತ್ತು ಶ್ರೀ ಕೃಷ್ಣ ಟ್ರಸ್ಟ್ ವತಿಯಿಂದ ಪ್ರಥಮ ಏಕಾದಶಿ ಅಂಗವಾಗಿ ಮುದ್ರಾಧಾರಣಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದರು ಹಾಗೂ ಶ್ರೀ ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದರು ಎರಡು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ತಪ್ತ ಮುದ್ರಾಧಾರಣೆ ಮಾಡಿದರು. ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ನೆರವೇರಿಸಿದರು. ಈ ವೇಳೆ ಶ್ರೀ ಕೃಷ್ಣ ಮಿತ್ರ ಮಂಡಳಿ ಅಧ್ಯಕ್ಷ ಎನ್ ಗೋಪಾಲಕೃಷ್ಣನ್, ಗೌರವ ಕಾರ್ಯದರ್ಶಿ ಗುರುಪ್ರಸಾದ್, ಶ್ರೀ ಕೃಷ್ಣ ಟ್ರಸ್ಟ್ನ ಉಪಾಧ್ಯಕ್ಷ ರವಿಶಾಸ್ತ್ರಿ, ಪಿಎಸ್ ಚಂದ್ರಶೇಖರ್, ಕಾರ್ಯದರ್ಶಿ ಕೆವಿ ಶ್ರೀಧರ್, ಖಜಾಂಚಿ ಎಂ ರಾಘವೇಂದ್ರ ರಾವ್, ಶ್ರೀವತ್ಸ, ಮಂಗಳ ಹಾಗೂ ಮುಂತಾದವರು ಭಾಗವಹಿಸಿದ್ದರು.
ಆದವ್ರು ಹೋಗಿ ಮುಂದೆ ಹೋಗಿ, ಆದವ್ರು ಮುಂದೆ ಹೋಗಿ.
ಬಲಗೈ ಮುಂದೆ ಮಾಡಿ.
ಇವತ್ತೇನ್ ನಡೀತು, ಏನು ವಿಶೇಷತೆ?
ಇವತ್ತು ಆಷಾಢ ಶುದ್ಧ ಏಕಾದಶಿ ಇವತ್ತು. ಇದನ್ನು ಶಯನೀಯ ಏಕಾದಶಿ ಅಂತ ಹೇಳ್ತಾರೆ. ದೇವರು ಮಲಗ್ತಾನೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ದೇವರು ಮಲಗ್ತಾನೆ ಅಂತಂದ್ರೆ ಜಗತ್ತು ಹೇಗೆ ನಡಿಬೇಕು? ದೇವರು ಮಲಗ್ತಾನೆ ಅಂದ್ರೆ ನಮ್ಮ ಪಾಲಿಗೆ ದೇವರು ಮಲಗ್ತಾನೆ ಅಂತ ಅರ್ಥ. ಹಾಗೆ ನಮ್ಮ ಪಾಲಿಗೆ ಮಲಗಿದ ದೇವರನ್ನು ನಾವು ಎಬ್ಬಿಸಬೇಕು ಅಂತ ಅರ್ಥ. ಅದನ್ನು ಎಬ್ಬಿಸುವುದು ಅಂದ್ರೆ ಏನು? ನಾವು ಶುದ್ಧರಾದ್ರೆ, ನಮ್ಮ ಗರ್ಭಗುಡಿ ಚೆನ್ನಾಗಿದ್ರೆ ದೇವರು ಇಲ್ಲಿ ಎಚ್ಚೆತ್ತುಕೊಳ್ತಾನೆ. ಹಾಗಾಗಿ ದೇವರ ಅನುಸಂಧಾನಕ್ಕೋಸ್ಕರವಾಗಿ ಸುದರ್ಶನ ಹೋಮವನ್ನು ಮಾಡಿ ಅದರಲ್ಲಿ ಶಂಖಚಕ್ರಗಳನ್ನು ಬಿಸಿ ಮಾಡಿ ನಮ್ಮ ಮೈ ಮೇಲೆ ಹಾಕೊಳ್ಳೋದು. ಅದು ಯಾಕೆ ಅಂತಂದ್ರೆ ಈ ಶರೀರ ಅದು ನಿಂದು, ನೀನು ಕೊಟ್ಟದ್ದು ಅಂತ ದೇವರಿಗೆ ಸಮರ್ಪಣೆ ಮಾಡೋದು. ಯಾವಾಗಲೂ ಹಾಗೆ ನೋಡಿ, ನಾವು ನಮ್ಮ ಅಜ್ಜನ ಹೆಸರಿಡ್ತೇವೆ, ಯಾಕೆಂದ್ರೆ ಇದು ಅಜ್ಜನ ಪ್ರಸಾದ ಅಂತ ನಮ್ದು ಅನುಸಂಧಾನ. ಹಾಗೆ ದೇವರ ಪ್ರಸಾದ ಅಂತ ಯಾಕೆ ಗೊತ್ತಾಗುತ್ತೆ ಅಂತಂದ್ರೆ ದೇವರ ಕೈಯಲ್ಲಿ, ಶ್ರೀನಿವಾಸನ ಕೈಯಲ್ಲಿರುವ ಶಂಖಚಕ್ರಗಳನ್ನು ನಮ್ಮ ಕೈಯಲ್ಲಿ ನಾವು ಧಾರಣೆ ಮಾಡಿದರೆ ಶ್ರೀನಿವಾಸನೇ ನಮ್ಮೊಳಗೆ ಇರ್ತಾನೆ ಅಂತ ಅದರ ಅನುಸಂಧಾನ. ಹಾಗಾಗಿ ಈ ಸುದರ್ಶನ ಹೋಮದಲ್ಲಿ ಬಿಸಿ ಮಾಡಿ ನಾವು ಹಾಕೊಂಡ ಆ ಸುದರ್ಶನ ಮುದ್ರೆ ಅದು ನಮ್ಮ ಮನೆಗೇನೆ ಒಂದು ರಕ್ಷೆ. ಮನೆಯಲ್ಲಿ ಏನಾದರೂ ಒಂದು ಆವಿಚಾರ ಪ್ರಯೋಗ ಆಯಿತು ಅಂತಂದ್ರೆ, ಲಿಂಬೆಹಣ್ಣು ಕುಂಕುಮ ಕಂಡಿತು ಅಂತಂದ್ರೆ ಒಂದು ಸುದರ್ಶನ ಹೋಮ ಮಾಡಿ ಅಂತ ಹೇಳ್ತಾರೆ. ಅದಕ್ಕಿಂತ ಶ್ರೇಷ್ಠವಾದ್ದು, ಖರ್ಚಿಲ್ಲದೆ ಆಗುವಂತಹದ್ದು ಆ ಸುದರ್ಶನ ಹೋಮದ ಪ್ರಸಾದ ರೂಪವಾದ ಈ ಮುದ್ರೆ ಧಾರಣ. ಈ ಮುದ್ರಾಧಾರಣದಿಂದಾಗಿ, ದೇವರ ಅನುಗ್ರಹದಿಂದಾಗಿ ನಮ್ಮ ಮನೆಯೆಲ್ಲ ಸುಭಿಕ್ಷೆ ಸಮೃದ್ಧಿಯಾಗಿ, ನಮ್ಮ ದೇಶ ಅದು ಸುಭಿಕ್ಷೆ ಆಗಲಿ, ಸಮೃದ್ಧಿ ಆಗಲಿ ಅಂತ ಒಟ್ಟು ಅನುಸಂಧಾನ.